ಮಾಡ್ ಮಾತಾಡಿರೋದು ನಿಜಾನಾ ಅದು?
ಸರ್, ಎಲ್ಲರೂ ಹೇಳ್ತಾ ಇರೋದು ಅದೇ, ಮಾತಾಡಿರೋದು ನಂದೇ ವಾಯ್ಸು ಸರ್, ನಾನು ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ನನಗೆ ಪ್ರಜ್ಞೆ ಇಲ್ಲ.
ಅಲ್ಲ ಸರ್, ನೀವು ಮ ಪ್ರಜ್ಞೆ ಇಲ್ಲ
ನೋಡಿ, ಪ್ರಜ್ಞೆ ನೀವು ಆ ವಾಯ್ಸ್ ಕೇಳಿದಾಗ ಪ್ರಜ್ಞೆ ಇಲ್ದಿರೋ ಥರ ಇಲ್ಲ. ನೀವು ಸುಮ್ಮನೆ ಇವಾಗ ಕಟ್ಕತೆ ಹೇಳ್ಬೇಡಿ.
ಅಲ್ಲ ಸರ್, ಕಟ್ಕತೆ ಅಂತ ನಾನು ಹೇಳ್ತೀನಿ.
ಒಂದು ನಿಮಿಷ ಕೇಳಿ, ಒಬ್ಬ ನಟನಿಗೆ, ಒಬ್ಬ ಸೀನಿಯರ್ ನಟ ಅವರು, ಅವರ ಸಾವನ್ನ ಬಯಸ್ತೀರಾ ಅಂದರೆ, ಅವ್ರು ಹುಷಾರಿಲ್ಲ ಅಂದರೆ ನಿಮ್ದು ಎಂಥ ಮನಸ್ಥಿತಿ ಅಲ್ವಲ್ಲ?
ಹಾಂ ಹ್ಞೂ ಸರ್, ನನ್ನ ಮನಸ್ಥಿತಿ ನಾನು ಸರ್ ನಾನು
ನೀವೇ ಯೋಚನೆ ಮಾಡ್ಕೊಳ್ಳಿ. ನೀವೇನು ಸಮಜಾಯಿಷಿ ಏನಾರು ಕೊಡ್ಬೋದು, ನಿಮ್ಮ ಮನಸ್ಸನ್ನು ನೀವು ಕೇಳ್ಕೊಳ್ಳಿ.
ಅಲ್ಲ ಸರ್, ನನ್ನ ಮನಸ್ಸಿಗೆ ನನಗೆ ಇವಾಗಲೂ ನಾನು ಇದೇ ಪಶ್ಚಾತ್ತಾಪ ಪಡ್ತಾ ಇರೋದು.
ಒಬ್ಬ ದೊಡ್ಡ ನಟ ಅವರು, ಅವ್ರದ್ದು ಸೇವೆ ಇದೆ ಇಂಡಸ್ಟ್ರಿಯಲ್ಲಿ.
ನಾನು ಅವತ್ತು ಅವತ್ತಿಂದ ಒಂದು ಪರ್ಸೆಂಟ್ ನಾನು ನಿದ್ದೆನೂ ಮಾಡಿಲ್ಲ ಸರ್. ಹಿಂಗೆ ನನ್ನ ಬಾಯಲ್ಲಿ ಬಂತ ಈ ಥರ ಇಲ್ಲ ಅಂದ್ರೆ ನಾನು ಪಶ್ಚಾತ್ತಾಪ ಪಡಲಿಲ್ಲ ಅಂದರೆ ಸರ್ ಕುಡಿದು ಮಾತಾಡಲ್ಲ.
ಯಾರು ಕುಡಿದ್ರೆ ಹಂಗೆಲ್ಲ ಮಾತಾಡ್ಬಿಡಲ್ಲ, ನಮ್ಮ ಮನಸ್ಸಲ್ಲಿ ಇಷ್ಟೇ
ಆ ನಾಲ್ಕು ಗೋಡೆ ಮಧ್ಯೆ ಏನಾಯಿತು ಅಂತ ನಮ್ಮ ಮೂರು ಜನಕ್ಕೆ ಅಷ್ಟೇ ಅಲ್ವಾ ಗೊತ್ತಿರ ಸರ್, ಹೊರಗಡೆ ಏನೂ ಗೊತ್ತಾಗಿರಲ್ಲ.
ಸರ್.
ಏನಾರ ಆಗಲಿ.
ನೀವು ಒಂದಿರೋದು ತಾನೇ ರೆಕಾರ್ಡ್ ಮಾಡಿರೋದು ಸರ್. ರೆಕಾರ್ಡ್ ಮಾಡಿರೋದು ತಪ್ಪು ಸರಿ ಅಂತ ನಾವು ಹೇಳ್ತಾ ಇಲ್ಲ. ನೀವು ಮಾಡಿರೋದು ಸರಿನಾ ತಪ್ಪಾ ಅಂತ ನೀವು ಹೇಳ್ಬೇಕು.
ಅಲ್ಲ ಸರ್, ಈಗ ಅಷ್ಟೊತ್ತು ಒಂದು ಪಾಸಿಟಿವ್ ಮಾತಾಡಿರ್ತೀನಿ, ಅದನ್ನು ಬಿಟ್ಟು ಇಷ್ಟು ಮಾತ್ರ ರೆಕಾರ್ಡ್ ಮಾಡ್ತಾರೆ ಅಂದರೆ ನಮ್ಮ ನನಗೆ ಅನ್ಸಿದ ಪ್ರಕಾರ ನಮ್ಮ ಹಳ್ಳಿ ಕಡೆ ಗೊತ್ತಿಲ್ಲ ಹೆಂಗೆ ಹೆಂಗೆ ಏನು ಅನ್ಕತೆ ಗೊತ್ತಿಲ್ಲ. ನೀನು ತಾಕತ್ತಿದ್ರೆ ಬೈ ಅನ್ಬೋದು ಏನನ್ನೋದು ನನಗೆ ಗೊತ್ತಿಲ್ಲ. ನನಗಂತೂ ನೂರಕ್ಕೆ ನೂರು ಪರ್ಸೆಂಟ್ ಹತ್ತು ಗಂಟೆ ಆದಮೇಲೆ ಬೆಳಗ್ಗೆ ಹತ್ತುವರೆ ಗಂಟೆ ನನಗೆ ಇನ್ನೂ ಭಯ ಇರೋದೇನೆಂದರೆ ಬೇರೆ ಏನಾರು ವೀಡಿಯೋ ಗೀಡಿಯೋ ಮಾಡ್ಕೊಂಡೋದ್ರದು ಇನ್ನೂ ಭಯ ಇದೆ ನನಗೆ ಅಷ್ಟೆಲ್ಲ.
ಈಗ ಸರ್, ಶಿವಣ್ಣನ ಬಗ್ಗೆ ಒಳ್ಳೆ ರೀತಿ ನೀವು ವರ್ಷ ಎಲ್ಲ ಮಾತಾಡಿರ್ಬೋದು. ಅವ್ರ ಸಾವನ್ನು ಬಯಸ್ತಾರೆ ಬಯಸ್ತೀರಾ ಅಂದ್ರೆ ನೀವು ಏನ್ ಅರ್ಥ ಅದಕ್ಕೆ?
ಸರ್, ನಾನು ಯಾವತ್ತೂ ಯಾರಿಗೂ ಸಾವು ಬಯಸುವಂಥ ಅಧಿಕಾರ ಯಾರಿಗೂ ಇಲ್ಲ. ನಾನು ಹಂಗೇನಾದರೂ ಪ್ರಜ್ಞೆ ಇದ್ದು ಉದ್ದೇಶಪೂರ್ವಕವಾಗಿ ಏನಾದರೂ ಮಾತಾಡಿದ್ದಿದ್ರೆ ನಾನು ಸ್ಟೇ ತರೋದು ಇಲ್ಲ ಆಡಿಯೋ ಡಿಲೀಟ್ ಮಾಡಿಸೋದು ಏನೋ ಒಂದು ಮಾಡ್ತಾಯಿದ್ದೆ ಸರ್. ಅಷ್ಟು ಪ್ರಜ್ಞೆ ಇತ್ತು ನನ್ನ ಮನಸ್ಸಿಂದ ಹೇಳಿದಿದ್ರೆ. ಇದು ಮನಸ್ಸಿಂದ ಹೇಳಿಲ್ದಿರೋದಕ್ಕೆ ನಾನು ಸುಮ್ಮನಾಗಿದ್ದು, ಬಿಡು ಅದೆಲ್ಲ ಇರಲ್ಲ, ನಾನು ಮಾತಾಡಿರೋಕ್ಕೆ ಚಾನ್ಸೇ ಇಲ್ಲ ಅಂತ ನಾನು ಆ ಒಂದು ಧೈರ್ಯದಲ್ಲೇ ನಾನು ಸಿನಿಮಾ ಆರಾಮಾಗಿ ಪ್ರಮೋಷನ್ ಮಾಡ್ಕೊಂಡಿದ್ದೆ. ಪ್ರಮೋಷನಿಗೆ ಪ್ರತಿ ಒಂದು ಟೈಮಲ್ಲೂ ಫೋನ್ ಮಾಡಿ ಟಾರ್ಚರ್ ಕೊಟ್ಟವ್ರೆ, ಹಂಗಿದೆ ಹಿಂಗಿದೆ, ಊರಲ್ಲಿ ತುಂಬ ಕನ್ಫ್ಯೂಸ್ ಮಾಡಿದರು.
ಅಲ್ಲ ಸರ್, ಪ್ರಜ್ಞೆ ಇಲ್ಲದೆ ಇರೋಷ್ಟು ಕುಡಿತೀರಾ ನೀವು?
ಸರ್, ನಾನು ಆ ಥರ ಕುಡ್ಕನೂ ಅಲ್ಲ ಸರ್, ನಾನು ಕುಡ್ದೂ ಇಲ್ಲ. ಮೂರು ವರ್ಷ ಫುಲ್ಲು ಡಯಟಲ್ಲಿದ್ದೀನಿ. ಯಾರನ್ನಾದರೂ ಕೇಳ್ಕೊಬನ್ನಿ ನಮ್ಮ ಫ್ರೆಂಡ್ ಸರ್ಕಲಲ್ಲಿ. ನಾನು ಸಿಕ್ಕಾಕೊಂಡಿದ್ದು ಹೆಂಗೆ ಅಂದರೆ, ನನ್ನ ಸಿನಿಮಾ ನನ್ನ ಸಿನಿಮಾ ನನ್ನ ಸಿನಿಮಾ ಜೀವನ ನನ್ನ ಉಸಿರು ಅಂತ ಸಿನಿಮಾನ ಪ್ರೀತಿಸ್ತಾನೆ ಅವ್ರಿಗೆ ಗೊತ್ತು. ಸಿನಿಮಾ ವೀಕ್ನೆಸ್ ಅನ್ನೋದು ಗೊತ್ತು ಅವರಿಗೆ. ಆ ವೀಕ್ನೆಸ್ ಇಟ್ಕೊಂಡು ರಿಲೀಸ್ ಡೇಟ್ ಹತ್ರ ಬಂದಂಗೆ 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 ಸುಮಾರು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡಿದ್ದಾರೆ. ನಾನು ನನ್ನ ಕಂಪ್ಲೇಂಟ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿರೋದು, ಬಟ್ ಕೊಟ್ಟಿದ್ರೆ ಸಿನಿಮಾ ಪ್ರಚಾರಕ್ಕೆ ಗಿಮಿಕ್ ಅಂತಾರೆ ಅನ್ನೋ ಉದ್ದೇಶಕ್ಕೆ ನಾನು ಏನೂ ಕೊಟ್ಟಿಲ್ಲ. ಹಾಗಾಗಿ ಪಶ್ಚಾತ್ತಾಪ ಡೈಲಿ ಪಡ್ತಾನೇ ಇದ್ದೀನಿ. ಈಗ ಇವರಿಗೆ ಧ್ರುವಣ್ಣವರಿಗೆ ಬಂದ ತಕ್ಷಣ ನಾನು ಎರಡು ಮೂರು ದಿವಸ ಆದಮೇಲೆ ನಾನು ಹಂಗೇನಾದ್ರು ಉದ್ದೇಶಪೂರ್ವಕವಾಗಿ ಮಾತಾಡಿದರೆ ರಿಲೀಸ್ ಆದಮೇಲೆ ನಾನು ಊರಿಗೆ ಎಲ್ಲರೂ ಹೋಗ್ಬಿಟ್ಟು ಕಣ್ಣಿಗೆ ಕಾಣಂಗೆಲ್ಲ ಇದ್ಬಿಡ್ತಿದ್ದೆ. ಪಶ್ಚಾತ್ತಾಪ ಯಾಕೆ ಪಡ್ತಾ ಇದ್ದೀನಿ ಅಂದರೆ, ಇಷ್ಟು ವರ್ಷ ಜರ್ನಿ ಒಂದು ಹದಿನೇಳು ಹದಿನ ಹದಿನಾರು ಹದಿನೇಳು ವರ್ಷದ ಮೇಲೆ ಆಯಿತು ಜೂನಿಯರ್ ಆರ್ಟಿಸ್ಟ್ಗಳಾಗಿ ಮಾಡಿ ಕೃಷಿಯಿಂದ ಬಂದು ಆರ್ಕೆಸ್ಟ್ರಾಗಳಲ್ಲಿ ಸುಮಾರು ಸ್ಟೇಜ್ಗಳು ಹಂಚ್ಕೊಂಡು ಆರ್ಕೆಸ್ಟ್ರಾ ಈವೆಂಟ್ಗಳು ಮಾಡ್ಕೊಂಡು ಸುಮಾರು ನಮ್ಮ ಟೀಮವ್ರಿಗೆ ಎಷ್ಟೋ ಜನಕ್ಕೆ ನಾನು ಕೆಲಸಗಳು ಕೊಟ್ಟಿದ್ದೀನಿ ಆರ್ಕೆಸ್ಟ್ರಾಗಳು ಮಾಡ್ಕೊಂಡು. ಇಷ್ಟೆಲ್ಲ ಮಾಡಿದವನು ನನ್ನ ಗುಂಡಿನ ನಾನು ತೋಡ್ಕೊತೀನಿ ಸರ್. ಯಾಕೆಂದ್ರೆ ನನಗೆ ಇನ್ನೂ ಸಿನಿಮಾಗಳು ಮಾಡಬೇಕು ಅನ್ನೋ ಒಂದು ಜಾಸ್ತಿ ಇದೆ ನನಗೆ. ಕಲೆನ ನಂಬಿ ಬಂದಿರೋನು ಬೇರೆ ನನಗೆ ಬ್ಯಾಕ್ಗ್ರೌಂಡ್ ಆಗಲಿ ದುಡ್ಡಾಗಲಿ ಹಂಗೆಲ್ಲ ಇದ್ದಿದ್ರೆ ನನ್ನ ಜೊತೆ ಇರೋರೇ ಹೋಗ್ಬಿಟ್ಟು ಅವ್ರಿಗೆ ಹೊಡೆದು ಸಾರಿ ಕೇಳಿಸ್ಬಿಡೋರು, ಇದು ಆಡಿಯೋ ಫೇಕ್ ಅಂತ ಹೇಳು ಅಂತ ಅವ್ರ ಕೈಲೇ ಹೊಡೆದು ಹೊಡೆದು ಕೇಳಿಸಿರೋರು. ಬಟ್ ನಮಗೆ ಹೊಡೆಯೋಕ್ಕೂ ದುಡ್ಡಿಲ್ಲ, ಹೊಡ್ಸೋಕ್ಕೂ ದುಡ್ಡಿಲ್ಲ. ನಮಗೇನು ಈ ದುಡ್ಡಿಲ್ದರೆ ಏನು ಹೇಳ್ತೀವಿ, ದೇವರಿದ್ದಾನೆ ಅಂತೀವಿ, ಇಲ್ಲ ಕರ್ಮ ರಿಟರ್ನ್ ಅನ್ಕೊಂಡು ಏನೋ ನಮಗೆ ನಾವು ಸಮಾಧಾನ ಮಾಡ್ಕೊತೀವಿ ಅಷ್ಟೇ. ಇನ್ನೇನು ಇನ್ನೇನು ಬಿಡೋದು ಹೇಳಿ.
ಸರಿ, ನೀವು ಹೇಳಿದ್ರಿ ಈಗ ಆಡಿಯೋ ರೆಕಾರ್ಡ್ ಮಾಡ್ಕೊಳ್ಳಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ಬರಲ್ಲ, ಈ ಥರ ಎಲ್ಲ ಹೇಳಿದ್ರಿ. ಅವ್ರು ಹೇಳ್ತಾರೆ ಸಂತ್ರಸ್ತೆ, ನೀವು ಇನ್ನೊಬ್ರು ಕಾಮಿಡಿ ಆ್ಯಕ್ಟರ್ ಬಗ್ಗೆ ಮಾತಾಡಿದ್ದು ಉದ್ದೇಶಪೂರ್ವಕವಾಗಿ ಮಾಡಿಸ್ಕೊಂಡ್ರಿ ಅಂತ.
ಉದ್ದೇಶಪೂರ್ವಕವಾಗಿ ಯಾರೂ ಆ ಥರ ಮಾತಾಡಲ್ಲ ಮೇಡಮ್. ನಾನು ಹಿಂಗೇನಾರ ಚಾಕ್ ಇಟ್ಟು ಏನೋ ಒಂದು ಮಾತು ರೆಕಾರ್ಡ್ ಅವ್ರು ಏನೇ ಸ್ಕ್ರೀನ್ಶಾಟ್ ತೆಗೆದ್ರು ನನ್ನ ಮೊಬೈಲ್ ಲಾಕ್ ಇಲ್ಲ ಮೇಡಮ್.
ಮತ್ತೆ ರೆಕಾರ್ಡ್ ಮಾಡ್ಕೊಂಡಿದ್ದೇನು?
ಅವ್ರು ಏನು ಬೇಕಾದರೂ ಮಾಡ್ಕೋಬೋದು. ನನ್ನ ಮೊಬೈಲ್ ಇವಾಗ ರೀಸೆಂಟಾಗಿ ಒಂದು ಎರಡು ತಿಂಗಳಿಂದ ಲಾಕ್ ಇಟ್ಟಿರೋದು. ಪ್ರತಿ ಒಂದು.